ಬೇಕೇ ಬೇಕು, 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 ಬೇಕೇ ಬೇಕು. Down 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 down. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ. Down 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 down. ಧಿಕ್ಕಾರ, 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 ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಎಲ್ಲ ವಿದ್ಯಾರ್ಥಿಗಳ ಒತ್ತಾಯದಿಂದ ಈ ಪ್ರತಿಭಟನೆಯನ್ನು ಕಾಲೇಜ್ ಮುಂಭಾಗಕ್ಕೆ ಬಂದು ಮುಕ್ತಾಯಗೊಳಿಸಿದ್ದೇವೆ. ಹಾಗೆಯೇ ನಮ್ಮ ಪ್ರಾಂಶುಪಾಲರು ನಾವು ಕೊಟ್ಟ ಮನವಿಯಂತೆ ಈ ಕಾಲೇಜಿನ ಯಾವ ನಿಯಮಗಳಿದ್ದಾವೆ ಅವನ್ನು ಬದಲಾವಣೆ ಮಾಡ್ತೇವೆ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಈ ನಿಯಮವನ್ನು ಬದಲಾವಣೆ ಮಾಡದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಇಂಥದೇ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನು NSUI ಘಟಕದಿಂದ ನಾವು ಹಮ್ಮಿಕೊಳ್ಳಲಿದ್ದೇವೆ. ಸುಜನ್ ಶೆಟ್ಟಿ, NSUI ಘಟಕ, ಕುಂದಾಪುರ ತಾಲೂಕು ಅಧ್ಯಕ್ಷರು.
ಭಂಡಾರ್ಕಾರ್ಸ್ ಕಾಲೇಜ್ ಸ್ಟೂಡೆಂಟ್ ಆಗಿ ನಾನು ಹೇಳೋದೇನೆಂದರೆ, ಫಸ್ಟ್ ಮ್ಯಾನೇಜರ್ ಒಂದು, ಅವರು ಎಂತ ಮಾತಾಡ್ರು ರೂಡಾಗಿ ಬಿಹೇವ್ ಮಾಡ್ತಾರೆ. ನಮ್ಮನ್ನ ಡೈರೆಕ್ಟಾಗಿ ಪ್ರಿನ್ಸಿಪಲ್ ಹತ್ರ ಹೋಗೋಕೆ ಬಿಡೋದಿಲ್ಲ ಒಂದು. ಮತ್ತು ಎಂಥ ವಿಷಯ ಹೇಳಿದ್ರು TC ತಗೊಂಡು ಹೋಗಿ ನೀವು, ಬೇಡ ಈ ಕಾಲೇಜಿಗೆ ಅಂದೇಳಿ ಹೇಳ್ತಾರೆ. ಮತ್ತು ಫೀಸ್ ರೈಸ್ ಮಾಡಿದ್ರೆ ಅದಕ್ಕೆ ತಕ್ಕಂಗೆ ನಮ್ಗೆ ಎಂಥದ್ದು ಫೆಸಿಲಿಟಿ ಕೊಡ್ತಿಲ್ಲ. ಮತ್ತು girls washroom first of all ಒಂಚೂರು ಕ್ಲೀನ್ ಇಲ್ಲ, ಒಂದೇ ಒಂದು ಫ್ಯಾನ್ ಕ್ಲಾಸಲ್ಲಿ ಸರಿಯಿಲ್ಲ, ಡಸ್ಟ್ಬಿನ್ ಏನೇನು ಇಲ್ಲ. ಕ್ಲಾಸ್ ಅಂದರೆ ಫುಲ್ ಅಷ್ಟು ಡರ್ಟಿ ಆಯ್ತು. ಮತ್ತು ಅದೇ ಫೀಸ್ ತಕ್ಕಂಗೆ ನಮ್ಗೆ ಏನಾದರೂ ಫೆಸಿಲಿಟಿ ಮಾಡಿ ಕೊಡಬೇಕಂತ ನಾವು ಇದು ಕೇಳ್ಕೊತೀವಿ ಅಷ್ಟೆ.
ಶಾರ್ಟೇಜ್ ಫೀಸ್ ಎಷ್ಟು ಬರ್ತದೆ?
Shortage fees per subject 2000 ಅಂತ ಹೇಳ್ತಾರೆ. ಮತ್ತು ಶಾರ್ಟೇಜ್ ನಾವೀಗ
ಆ ದುಡ್ಡು ಎಲ್ಲಿ ಹೋಗ್ತದೆ? ಶಾರ್ಟೇಜ್ ದುಡ್ಡು ರಿಸಿಪ್ಟ್ ಕೊಡಲ್ಲ.
ಅವರೇ ರಿಸಿಪ್ಟ್ ಏನೂ ಕೊಡೋದಿಲ್ಲ ನಮಗೆ, ಅವರೇ ಇಟ್ಕೊಂತಾರೆ. ಮತ್ತು ಎಂತಂದರೆ ಹಾಂ, 5,000 ಟಾರ್ಗೆಟ್ ಮಾಡ್ತಾರೆ ಮತ್ತು ಸ್ಟೂಡೆಂಟ್ಸನ್ನೇ.
ಕೆಲವು ವಿದ್ಯಾರ್ಥಿಗಳೇ 5,000 ಫೈನ್ ಹಾಕ್ತಾರೆ.
ಎಲ್ಲರೂ ಅವ್ರು ಬಂಕ್ ಹಾಕಿದ್ರೆ ಅಥವಾ ಎಂಥಾರು ಪರ್ಸ್ನಲ್ ಇಶ್ಯೂ ಅಂದೇಳಿ ಹೋದರು ಅದನ್ನೇ ಟಾರ್ಗೆಟ್ ಇಟ್ಕೊಂಡು ಫೀಸ್ ಅಂತ ಶಾರ್ಟೇಜ್ ಹಾಗೆ ಹೀಗೆ ಅಂದೇಳಿ ಹೇಳಿ ಮತ್ತು ಅದನ್ನೇ ಸ್ವಲ್ಪ ಲೆಂದಿ ಇದು ಮಾಡ್ತಾರೆ ಅಷ್ಟೇ.
ಈಗ ನೀವು ಇದನ್ನ ಹೇಳ್ತೀರಿ, ಬಟ್ ಅವ್ರು ಹೇಳ್ತಾರೆ ಫೋನ್.
ಹೊರಗಡೆ ಓಡಾಡ್ತಂದೇಳಿ ಹೇಳೋದಿಲ್ಲ, ನಮ್ಮ ಪರ್ಸ್ನಲ್ ಕೆಲ್ಸದ ಮೇಲೆ ನಾವು ಹೊರಗಡೆ ಹೋತ. ಮತ್ತು ಫೋನ್ ಅನ್ನೋದು ನಾವು ಒಂದು ಹೊರಗಡೆ ಅಲ್ಲಿಡ್ತು, ಇಲ್ಲ ಕಾಲೇಜ್ ಒಳಗಡೆ ನಮಗೆ ಫೆಸಿಲಿಟಿ ಕೊಟ್ಟಿದ್ರೆ ನಾವು ಅಲ್ಲಿಡುತ್ತೆ. ನಮ್ಗೆ ಎಂತಂದ್ರೆ ಈಗ ಫೀಸ್ ರೈಸ್ ಮಾಡೋದಕ್ಕೆ ನಮ್ಗೆ ಅದೇ ಥರ ನಮಗೂ ರಿಟರ್ನ್ ಆಗಿ ಅವ್ರು ಏನಾದರೂ ಮಾಡ್ಬೇಕು ಅನ್ನೋದು ನಾವು ಕೇಳೋದಷ್ಟೇ. ಮತ್ತು ನಮ್ಗೆ ಮೊದ್ಲಿನ ಹೇಗೆ ರೂಲ್ಸ್ ಇದ್ದಿತ್ತು, ಫ್ರೀ ಇದ್ದವಾಗ ನಮ್ಗೆ ಹೊರಗಡೆ ಹೋಗ್ಬೋದಾ ಅಂತ, ಅದೇ ರೂಲ್ಸ್ ನಮ್ಗೀಗ ಕೊಡಬೇಕಂತ ನಾವು ಕೇಳುತ್ತಷ್ಟೆ.
NSUI general secretary, Karnataka. ಇವತ್ತು ಸುಜನ್ ಶೆಟ್ಟಿಯ ಅಧ್ಯಕ್ಷತೆಯಲ್ಲಿ ಒಂದು ಒಳ್ಳೆಯ ಪ್ರತಿಭಟನೆ ಆಯಿತು ವಿದ್ಯಾರ್ಥಿಗಳ ಪರವಾಗಿ. ಇವತ್ತು ನಾವು ಮನವಿ ಏನು ಕೊಟ್ಟಿದ್ದೇವೆ, ಅದಕ್ಕೆ ಸ್ಪಂದಿಸಿಲ್ಲ ಅಂದರೆ ಇದಕ್ಕಿಂತ ದೊಡ್ಡ ಹೋರಾಟವನ್ನು ಕೊಡ್ತೇವೆ. ಕಾಲೇಜಿಗೆ ಒಂದು ಎಚ್ಚರಿಕೆ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡುತ್ತೇನೆ.
Thank you, thank you.
ಧಿಕ್ಕಾರ, ಧಿಕ್ಕಾರ,
ಬಿಡುದಿಲ್ಲಲ್ಲ ಸರ್, 12:30ವರೆಗೆ. ಅಕಸ್ಮಾತ್ ಎಂತಾದ್ರು ಎಮರ್ಜೆನ್ಸಿ ಇದ್ರೆ ಅದಕ್ಕೊಂದು ಫ್ರೀ ಮಾಡಿ ಕೊಡ್ತಿಲ್ಲ. ನಮ್ಗೆ ಮೊದಲು ಹೆಂಗಿತ್ತು ಅದೇ ಒಂದು ರೂಲ್ಸ್ ಮಾಡಿ ಕೊಡ್ಕಂದ್ರೆ, ಮತ್ತೆ ನಿಮ್ಮ ಹತ್ರ ಬಪ್ಪಕ್ಕೆ ಒಂದು ಆಪರ್ಚುನಿಟಿ ಮಾಡಿ ಕೊಡಿ ಸರ್. ఎందుಕಂದ್ರೆ ಮ್ಯಾನೇಜರ್ ಹತ್ರ ನಾವು ಮಾತಾಡ್ರೆ ನಮ್ಮ ಹತ್ರ ರೂಡ್ ಆಗಿ ಬಿಹೇವ್ ಮಾಡ್ತಾರೆ ಸರ್. ಎಲ್ಲದಕ್ಕೂ ಸ್ವಲ್ಪ ವ್ಯಂಗ್ಯವಾಗಿ ಮಾತಾಡ್ತಾರೆ ಸರ್. ಅದನ್ನೊಂದು ಅವಾಯ್ಡ್ ಮಾಡಿ ನಿಮ್ಮ ಹತ್ರ ನಮ್ಗೆ ಡೈರೆಕ್ಟ್ ಆಗಿ ಫೇಸ್ ಟು ಫೇಸ್ ಮಾತಾಡುವಂಗೆ ಇರುತ್ತೆ ಸರ್. ರೂಲ್ಸ್ ಹಾಗೆ ಇರಲಿ ಅಂತ ನಾವು ಇದನ್ನ ಕೊಡ್ತೀವಿ ಸರ್. ಮತ್ತೆಂತ ಆಯ್ತಾ ಸರ್?
ಬಟ್ ಸರ್, ಮ್ಯಾನೇಜರ್ ನಮ್ಮ ಹತ್ರ ಬಂದು ರೂಡ್ ಆಗಿ ಮಾತಾಡ್ತಾರೆ. ನಾವು ಮ್ಯಾನೇಜರಿಗೆ ಲೆಟರು ಬರ್ದಿರಲ್ಲ, ನಾವು ಬರ್ದಿರೋ ಪ್ರಿನ್ಸಿಪಲ್ಗೆ. ನಾವು ಅವ್ರ ಹತ್ರನೇ ಮಾತಾಡ್ಬೇಕು ಸರ್. ಚಾರ್ಜ್ ಮಾಡ್ತಾರೆ ಸರ್, ಎಲ್ಲದಕ್ಕೂ ಫೀಸ್. ಈಗ ನಮಗೆ ಫೀಸ್
ಫೀಸ್ ರೈಸ್ ಏನು ಯೂಸೇ ಆಗ್ತಿಲ್ಲ ಸರ್.
ಎಲ್ಲ ಮಾಡಿರೋದಕ್ಕೆ ನಿನ್ನೆ ರಿಕ್ವೆಸ್ಟ್ ಮಾಡ್ಕೊಂಡಾಗ ಸುಮಾರು ಜನ ಎಲ್ಲ ಕೇಟ್ರಿಂಗ್ ಹೋಗೋರೆಲ್ಲ ಇರ್ತಾರಂತ ಹೇಳಿದ್ದಕ್ಕೆ TC ತಗೊಂಡು ಹೋಗ್ಲಿ, ಅಷ್ಟೆಲ್ಲ ಕೇಟ್ರಿಂಗ್ ಹೋಗೋದು.
ಯಾವ
<laughs> Final year BBA. Academic activities ಬಿಟ್ಟು ನಾನ್ ಅಕಾಡೆಮಿಕ್ ಆಕ್ಟಿವಿಟೀಸ್ 1 ರೂಪಾಯಿ ಫಂಡ್ ಕೊಡಲ್ಲ ಸ್ಟೂಡೆಂಟಿಗೆ. ಸ್ಟೂಡೆಂಟ್ ಓರಿಯೆಂಟೆಡ್ ಅಂದರೆ ಕಾಲೇಜಲ್ಲಿ ಫಂಕ್ಷನ್ಸ್ ಆಗಬೇಕು, ಅದು ಇದು ಅಂತ. ಎಷ್ಟು ಫಂಕ್ಷನ್ಸ್ಗಂತ ಸ್ಟೂಡೆಂಟ್ಸೇ ದುಡ್ಡು ಹಾಕ್ಕೊಳ್ತಾರೆ, ಅದಕ್ಕೂ ಆಗಲ್ಲ. ಸ್ವಲ್ಪ ಮ್ಯಾನೇಜ್ಮೆಂಟಿಂದ ನಮಗೂ ಫಂಡ್ ಅನ್ನೋದು ಬೇಕು. ಫಂಡ್ ಇದ್ದರೆ ಇನ್ನೂ ಏನಾದ್ರು ಚೆನ್ನಾಗಿ ಮಾಡ್ಬೋದು. ನೀವೇ ಮಾಡಿ ಅಂತ ಯಾವುದಕ್ಕೂ ಜಸ್ಟ್ ಮಾತಿಗೆ ಹೇಳ್ತಾರೆ, ಏನಕ್ಕೂ ಸಪೋರ್ಟ್ ಮಾಡಲ್ಲ. ಎಲ್ಲ ಪ್ರೋಗ್ರಾಮಿಗೆ ಬಂದು ಬಂದು ಹೋಗ್ತಾರಷ್ಟೇ. ನೀವೇ ಮಾಡಿ ಆ ಥರ ತುಂಬ ಸಪೋರ್ಟಿವ್ ಏನೂ ಇಲ್ಲ ನಾನ್ ಅಕಾಡೆಮಿಕ್ ಆ್ಯಕ್ಟಿವಿಟೀಸ್ಗೆ ಅಷ್ಟೇ.
ಸುಮಾರು 62 ವರ್ಷಗಳನ್ನು ದಾಟಿದೆ. ಸುಮಾರು 2 ಜನರೇಷನ್ಗೆ ಶಿಕ್ಷಣವನ್ನು ನೀಡಿದಂಥ ಹೆಗ್ಗಳಿಕೆ ಈ ಸಂಸ್ಥೆಗಿದೆ. ಮೊನ್ನೆ ಒಂದು ಪೇರೆಂಟ್ ಮೀಟಿಂಗ್ನಲ್ಲಿ ಪೇರೆಂಟ್ನವರ ಒಂದು ಅಭಿಪ್ರಾಯ ಏನಂತ ಹೇಳಿದ್ರೆ, ಮಕ್ಕಳೆಲ್ಲ ಹೊರಗಡೆ ತಿರುಗ್ತಾರೆ, ಅದಕ್ಕೋಸ್ಕರ ಏನಾರು ಒಂದು ವ್ಯವಸ್ಥೆ ಮಾಡಿ ಅಂತ ಪೇರೆಂಟ್ ಮೀಟಿಂಗ್ನಲ್ಲಿ ನಮಗೆ ಅವರು ಒಪ್ಪಿಗೆಯನ್ನು ಕೊಟ್ಟಿದ್ದರು. ಅವರ ಪ್ರಕಾರ ನಾವು ಮ್ಯಾನೇಜ್ಮೆಂಟ್ನಲ್ಲಿ ತೀರ್ಮಾನ ಮಾಡಿ ಆ ಮೂಲಕ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಅಡ್ಮಿಷನ್ ಆಗುವಂಥ ಸಂದರ್ಭದಲ್ಲಿ ಅವರ ಕೈಯಲ್ಲಿ ಮುಚ್ಚಳಿಕೆ ಪತ್ರವನ್ನು ಕೂಡ ಬರೆಸಿಕೊಂಡಿದ್ದೇವೆ. ಈ ಮುಚ್ಚಳಿಕೆ ಪತ್ರದ ಪ್ರತಿ ಹೀಗಿದೆ. ಕಾಲೇಜು ಆವರಣದೊಳಗೆ ಮೊಬೈಲ್ ಫೋನನ್ನು ಬಳಸುವುದು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. ಒಂದು ವೇಳೆ ಮೊಬೈಲ್ ಫೋನನ್ನು ಬಳಸಿದ್ದಲ್ಲಿ ಅದನ್ನು ವಶಕ್ಕೆ ಪಡೆದು 1 ವರ್ಷದ ನಂತರ ಹಿಂದಿರುಗಿಸಲಾಗುವುದು. ಅನಿವಾರ್ಯ ಸಮಯದಲ್ಲಿ ಮೊಬೈಲ್ ಫೋನನ್ನು ಕಾಲೇಜಿಗೆ ತಂದಲ್ಲಿ ಕಾಲೇಜಿನ ಸರ್ವಿಸ್ ಸೆಂಟರ್ನಲ್ಲಿ ಇಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಇನ್ನು ಎರಡನೇದಾಗಿ, ಮಧ್ಯಾಹ್ನದ ಊಟದ ಅವಧಿಯನ್ನು ಹೊರತುಪಡಿಸಿ ತರಗತಿಯ ಅವಧಿಯಲ್ಲಾಗಲಿ ಅಥವಾ ಬಿಡುವಿನ ಅವಧಿಯಲ್ಲಾಗಲಿ ಕಾಲೇಜು ಆವರಣದಿಂದ ಹೊರಗಡೆ ಹೋಗುವಂತಿಲ್ಲ. ಆ ಸಮಯದಲ್ಲಿ ಕಾಲೇಜು ವಾಚನಾಲಯದಲ್ಲಿ ಬಳಸಿಕೊಳ್ಳತಕ್ಕದ್ದು, ವಾಚನಾಲಯವನ್ನು ಬಳಸಿಕೊಳ್ಳತಕ್ಕದ್ದು ಅಂತ ಒಂದು ಮುಚ್ಚಳಿಕೆ ಪತ್ರವನ್ನು ಕೊಟ್ಟಿದ್ದೇವೆ ಪ್ರತಿಯೊಬ್ಬರಿಗೂ ಕೂಡ. ಅವರೆಲ್ಲರೂ ಕೂಡ ವಿದ್ಯಾರ್ಥಿಗಳು ಸಹಿ ಹಾಕಿದ್ದಾರೆ, ಜೊತೆಗೆ ಅವರ ಪೋಷಕರು ಕೂಡ ಸಹಿಯನ್ನು ಹಾಕಿ ಕಾಲೇಜಿಗೆ ಅಡ್ಮಿಷನನ್ನು ಮಾಡಿದ್ದಾರೆ. ಆದ್ದರಿಂದ ಈ ರೀತಿಯಾದಂಥ ಒಂದೇ ಒಂದು ಬದಲಾವಣೆಯನ್ನು ಮಾಡಿದ್ದಕ್ಕಾಗಿ ಇವತ್ತು ವಿದ್ಯಾರ್ಥಿಗಳು ತಮ್ಮ ವಿರುದ್ಧ ಬಂದಿದ್ದಾರೆ. ಬೇರೆ ಯಾವುದೇ ರೀತಿಯಾದಂಥ ಇದು ಮ್ಯಾನೇಜ್ಮೆಂಟು ಮತ್ತು ನಮ್ಮ ಆಡಳಿತ ಮಂಡಳಿ ಮತ್ತು ಟ್ರಸ್ಟ್ ಎಲ್ಲವೂ ಕೂಡ ಮೀಟಿಂಗ್ ಮಾಡಿ ತೆಗೆದುಕೊಂಡಂಥ ತೀರ್ಮಾನ ಇದಾಗಿದೆ. ಮೊನ್ನೆ ನೋಡಿ, ಪ್ರತಿಯೊಂದರಲ್ಲೂ ಕೂಡ ಎಲ್ಲ ರೀತಿಯಲ್ಲೂ ಕೂಡ ಇಲ್ಲಿ ನೋಡಿ ಮಕ್ಕಳು ಕೊಟ್ಟಂತಹ ಇದು ಏನು ಅರ್ಜಿಗಳು, ಫ್ಯಾನ್ ಸರಿ ಇಲ್ಲ, ಕೂಡಲೇ ನಾವು ಅಟೆಂಡ್ ಮಾಡ್ತೀವಿ. ಆ ಫ್ಯಾನ್ ಇರ್ಬೋದು ಅಥವಾ ಇಲ್ಲಿಯ ಶೌಚಾಲಯ ವ್ಯವಸ್ಥೆ ಇರ್ಬೋದು, ಪ್ರತಿಯೊಂದನ್ನು ಕೂಡ ನಾವು ಮಕ್ಕಳ ಬೇಡಿಕೆಯ ಮೇಲೆ ಅಟೆಂಡನ್ನು ಮಾಡ್ತಾನೇ ಇದ್ದೀವಿ. ಮತ್ತು ಮಕ್ಕಳ ಶ್ರೇಯಾಭಿವೃದ್ಧಿಗೆ ಏನೆಲ್ಲ ಬೇಕು ಎಲ್ಲವನ್ನು ಕೂಡ ಮಾಡ್ತಾಯಿದ್ದೀವಿ. ಅದು ಅಲ್ಲದೆ ಈ ವರ್ಷ ನಾವು ಮ್ಯಾನೇಜ್ಮೆಂಟನ್ನು ಒಪ್ಪಿಸಿ ಸುಮಾರು 75 ಹೊಸ ಕಂಪ್ಯೂಟರ್ಗಳನ್ನು ಕೂಡ ಈಗ ಪರ್ಚೇಸಿಗೆ ಕೊಟ್ಟಿದ್ದೀವಿ. ಆದ್ದರಿಂದ ಅದು ಕೂಡ ಮಕ್ಕಳಿಗೆ ಉಪಯೋಗ ಬರ್ತದೆ. ವಾಚನಾಲಯದಲ್ಲಿ ಕಂಪ್ಯೂಟರನ್ನು ಹಾಕಿದ್ದೀವಿ. ಮತ್ತು ಈ ಇರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೇಕಾದಂತಹ ವ್ಯವಸ್ಥೆಯನ್ನು ಕಲಿತುಕೊಳ್ಳಲಿಕ್ಕೆ ಲೈಬ್ರರಿಯಲ್ಲೂ ಕೂಡ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಇನ್ನಷ್ಟು ನಾವು ಭಾಳಷ್ಟು ಬದಲಾವಣೆಗಳನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಆದ್ದರಿಂದ ಕಾಲೇಜು ಯಾವಾಗಲೂ ಕೂಡ ವಿದ್ಯಾರ್ಥಿಗಳಿಗೋಸ್ಕರ ಇರ್ತಕ್ಕಂಥದ್ದು, ವಿದ್ಯಾರ್ಥಿಗಳ ಕ್ಷೇಮಾಭಿವೃದ್ಧಿಗಾಗಿ ಇರ್ತಕ್ಕಂಥದ್ದು. ಇದರಲ್ಲಿ ಯಾರೂ ಕೂಡ ಆತಂಕ ಪಡುವಂಥ ಪರಿಸ್ಥಿತಿ ಇಲ್ಲ. ಇಂತಹ ನಿಯಮಗಳಿಂದಾಗಿ ವಿದ್ಯಾರ್ಥಿಗಳಲ್ಲಿ ಇನ್ನಷ್ಟು ಕ್ಷಮತೆ ಜಾಸ್ತಿ ಆಗುತ್ತೆ. ಜೊತೆಗೆ ಅವ್ರು ಹೆಚ್ಚು ಓದಿನ ಕಡೆ ನಿಗಾ ಹಾಕಲಿ, ಲೈಬ್ರರಿನ ಹೆಚ್ಚು ಉಪಯೋಗಿಸಲಿ, ಆ ಮೂಲಕ ಉತ್ತಮವಾದಂಥ ರಿಸಲ್ಟ್ ಬರಲಿ ಅನ್ನೋದೇ ನಮ್ಮ ಕಾಲೇಜಿನ ಉದ್ದೇಶ.
ಮತ್ತು ಯಾವುದೇ ಸಮಸ್ಯೆ
ಸುಳ್ಳು. ಯಾಕಂದರೆ ಎಲ್ಲ ವಿದ್ಯಾರ್ಥಿಗಳು ನನ್ನನ್ನು ಸಂಪರ್ಕ ಮಾಡ್ತಾರೆ, ಅರ್ಜಿ ಕೊಡ್ತಾರೆ. ನಾನು ರೈಟಿಂಗಲ್ಲಿ ತಗೊಳ್ತೀನಿ ಪ್ರತಿಯೊಂದನ್ನು ಕೂಡ. ರೈಟಿಂಗಲ್ಲಿ ತಗೊಂಡು ಕೂಡಲೇ ನಾನು ಆಫೀಸಿಗೆ ಹ್ಯಾಂಡ್ ಓವರ್ ಮಾಡ್ತೀನಿ, ಇದನ್ನು ಅಟೆಂಡ್ ಮಾಡಿ ಅಂತ ಹೇಳ್ತೀನಿ. ಆದ್ದರಿಂದ ಅದು ಸಂಪೂರ್ಣ ಸುಳ್ಳು
ಇತ್ತೀಚಿನ ವರ್ಷದಲ್ಲಿ
ಹೇಳಲಾರೆ. ಯಾಕೆಂತೇಳಿದ್ರೆ ಇದು ನಾವು ಈ ಥರ ಈಗ ಈ ಮಧ್ಯಾಹ್ನದ ಊಟ ಅಂದರೆ 9:30ಗೆ ಬಂದಂಥ ಮಕ್ಕಳನ್ನು 12:30ಗೆ ಮಾತ್ರ ನಾವು ಗೇಟ್ ಕ್ಲೋಸ್ ಮಾಡ್ತೀವಿ. ನಂತರ 2ರಿಂದ 3, 1 ಗಂಟೆ ಅಷ್ಟೇ ಮಧ್ಯಾಹ್ನ ಮೇಲೆ ಅಷ್ಟು ಮಾತ್ರ ಗೇಟ್ ಕ್ಲೋಸ್ ಮಾಡೋ ಆ ಉದ್ದೇಶವನ್ನು ಇಟ್ಟುಕೊಂಡು ಬೇರೆ ಯಾವುದೋ ಪ್ರಲೋಭನೆಗೊಳಗಾಗಿ ವಿದ್ಯಾರ್ಥಿಗಳು ಏನಾದ್ರು ಮಾಡಿರ್ಬೋದು ಅಷ್ಟೇ. ವಿದ್ಯಾರ್ಥಿಗಳು ಒಳ್ಳೆಯವರೇ, ನಾವು ಹೇಳ್ದಂಗೆ ಕೇಳ್ತಾರೆ. ವಿದ್ಯಾರ್ಥಿಗಳು ನಮ್ಮ ಜೊತೆ ಸಂಪರ್ಕ ಚೆನ್ನಾಗಿದೆ. ಪ್ರತಿಯೊಬ್ಬ ಪತ್ರಕರ್ತರಿಗೂ ಗೊತ್ತಿದೆ ನಾನು ಹೆಚ್ಚು ಸ್ಟೂಡೆಂಟ್ ಫ್ರೆಂಡ್ಲಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀನಿ. 1 ವರ್ಷ ಆಗಿದೆ, ಯಾವುದೇ ರೀತಿಯ ಸಮಸ್ಯೆಗಳು ಬಂದಿಲ್ಲ.
ಹೆಚ್ಚುವರಿ ಫೀಸ್ ತಗೊಳ್ತಾರೆ,
ಫೀಸ್ ಅಂದರೆ ಕೆಲವು ಈಗ ಯೂನಿವರ್ಸಿಟಿಯಲ್ಲಿ ಪ್ರಿಸ್ಕ್ರೈಬ್ ಮಾಡಿದಂಥ ಫೀಸನ್ನು ನಾವು ತೆಗೆದುಕೊಳ್ಳಲೇಬೇಕಾಗುತ್ತೆ. ಈಗ ಡಿಫಾಲ್ಟ್ ಇರ್ಬೋದು ಅಥವಾ ಮಾರ್ಕ್ಸ್ ಕಾರ್ಡ್ಗಿರ್ಬೋದು ಅಥವಾ ಈ ಥರ ಯಾವುದೇ ಇದ್ದರೂ ಕೂಡ ಅದಕ್ಕೆಲ್ಲ ರೆಸಿಟ್ ಎಲ್ಲರಿಗೂ ಕೊಡ್ತೀವಿ.
ರಿಸೀಟ್ ಕೊಡುವುದಿಲ್ಲ.
ಅದು ಕಪೋಲ ಕಲ್ಪಿತ, ಪ್ರತಿಯೊಬ್ಬರಿಗೂ ಕೂಡ ರಸೀದಿ ನಮ್ಮಲ್ಲಿ ಸಿಕ್ಕೇ ಸಿಗ್ತದೆ. ಯಾಕಂದರೆ ಮ್ಯಾನೇಜ್ಮೆಂಟ್ ಆ ವಿಷಯದಲ್ಲಿ ತುಂಬ ಸ್ಟ್ರಿಕ್ಟ್ ಆಗಿದೆ. ಯಾಕಂದರೆ ಒಂದು ಪೈಸೆ ಕೂಡ ಆಚೆ ಈಚೆ ಆಪೋಪೋಲಿ ಆಗಬಾರ್ದು ಅನ್ನೋದು ಮ್ಯಾನೇಜ್ಮೆಂಟ್ನ ಉದ್ದೇಶ. ಆದ್ದರಿಂದ ಯಾರು ಏನು ಮಾಡಿದ್ರು ಕೂಡ ನಾವೀಗ ನೇರವಾಗಿ ಕ್ಯಾಶ್ ಕೂಡ ಕಟ್ಟಿಸ್ಕೊಳ್ಳೋದಿಲ್ಲ, ಬ್ಯಾಂಕಿಗೆ ಹಾಕ್ತೀವಿ. ಬ್ಯಾಂಕಿಗೆ ಹೋಗಿ ಅವರು ದುಡ್ಡನ್ನು ಕಟ್ತಾರೆ. ಜೊತೆಗೆ ಆನ್ಲೈನ್ ಪೇಮೆಂಟ್ ಮಾಡೋರು ಆನ್ಲೈನ್ ಪೇಮೆಂಟ್ ಮಾಡ್ತಾರೆ. ಆದ್ದರಿಂದ ಆನ್ಲೈನ್ ಪೇಮೆಂಟ್ ಮಾಡಿದರೆ ಅಥವಾ ಬ್ಯಾಂಕ್ ಮೇಲೆ ಪೇಮೆಂಟ್ ಮಾಡಿದ ಅಂತಂದರೆ ಕೂಡಲೇ ಅವರಿಗೆ ರಸೀದಿಯನ್ನು ಕೊಡಲಾಗುವುದು.
ಈಗ ಇವತ್ತು
ಅವ್ರಿಗೀಗ ಆತಂಕ ಇರೋದು ಅದೇ. ಈಗ ವಿಡಿಯೋ ಮಾಡಿದರೆ ನೋಟೆಡ್ ಮಾಡ್ತಾರೆ, ಏನಾದ್ರು ಕ್ರಮ ಕೈಗೊಳ್ತಾರೆ, ಅಟೆಂಡೆನ್ಸ್ ಶಾರ್ಟೇಜ್ ಕೊಡ್ತಾರೆ ಏನೋ.
ನೋಟೆಡ್ ಮಾಡ್ತಾರೆ,
ಈಗ ಅವರು ಕೊಟ್ಟಂಥ ಅರ್ಜಿಯನ್ನು ನಾನು ನೋಡ್ತಾ ಇದ್ದೀನಿ. ಅರ್ಜಿಯನ್ನು ನಾವು ಮ್ಯಾನೇಜ್ಮೆಂಟಿಗೆ ಇಡ್ತೀವಿ. ಮ್ಯಾನೇಜ್ಮೆಂಟ್ ಏನು ನಿರ್ಧಾರ ತೆಗೆದುಕೊಳ್ಳೋದು ಆ ಮೂಲಕ ನಾವು ಅದಕ್ಕೆ ವಿದ್ಯಾರ್ಥಿಗಳಿಗೆ ಒಳ್ಳೆಯದಾಗುವ ರೀತಿಯಲ್ಲಿ ನಾವು ನಿರ್ಧಾರಗಳನ್ನು ತೆಗೆದುಕೊಳ್ತೀವಿ. ಯಾವುದೇ ರೀತಿಯಲ್ಲೂ ವಿದ್ಯಾರ್ಥಿಗಳನ್ನು ಟಾರ್ಗೆಟ್ ಮಾಡುವಂಥ ಪರಿಸ್ಥಿತಿ ಇಲ್ಲ.
ನಾಳೆಯಿಂದ ಕ್ಲಾಸಿಗೆ ಬರ್ಬೋದು.
ನಾಳೆಯಿಂದ ಕ್ಲಾಸಿಗೆ ಬರ್ಬೋದು. ಇವತ್ತು ಮಾತ್ರ ಅವರು ಹೊರಗಿದ್ದಾರೆ, ಟೈಮ್ ಆದಮೇಲೆ ಬರ್ಬೋದು ಅಷ್ಟು. ಇಲ್ಲೊಂದುಂಟು ನೋಡಿ, ಫ್ಯಾನ್ ಸರಿ ಇಲ್ಲ, ನಾನು ಕೂಡಲೇ ಅದನ್ನು ಡೈರೆಕ್ಟ್ ಮಾಡಿ ಆಗಿದೆ, ಕೂಡಲೇ ತುರ್ತು ಕ್ರಮಕ್ಕಾಗಿ ಅಂತ ಬರ್ದೇನೆ ನೋಡಿ ಕೆಳಗಡೆ.
ಹಾಂ, ಇದೆಲ್ಲ ಆ್ಯಕ್ಚುಲಿ.